ಕರ್ನಾಟಕ ನಾಯಕರ ಒಕ್ಕೂಟದ ತಾಲೂಕು ಅಧ್ಯಕ್ಷರಾಗಿ ಮಹೇಶ್ ನಾಯ್ಕೋಡಿ ಆಯ್ಕೆ. ಎಸ್ ವೀಕ್ಷಕರೇ, ಅಫ್ಜಲ್ಪುರ ತಾಲೂಕಿನ ಕರ್ನಾಟಕ ನಾಯಕರ ಒಕ್ಕೂಟದ ತಾಲೂಕು ಅಧ್ಯಕ್ಷರಾಗಿ ಮಹೇಶ್ ನಾಯ್ಕೋಡಿಯವರನ್ನು ನೇಮಕ ಮಾಡುವ ಬೆನ್ನಲ್ಲಿ ಸಂಘಟನೆಗಳ ಸಹವರ್ತಿಗಳಾಗಿ ಕೆಲಸ ಮಾಡಲು ಈ ಕೆಳಗಿನ ಪದಾಧಿಕಾರಿಗಳನ್ನು ನೇಮಕ ಮಾಡಲಾಯಿತು. ವಾಲ್ಮೀಕಿ ಸಮುದಾಯದ ಸಮಸ್ಯೆಗಳ ನಿವಾರಣೆಗೆ ಹಾಗೂ ಸಮುದಾಯದ ಏಳಿಗೆಗೆ ಶ್ರಮಿಸುತ್ತಾ ತಾಲೂಕಿನಲ್ಲಿ ನಾಯಕ ಮತ್ತು ವಾಲ್ಮೀಕಿ ಸಮುದಾಯವನ್ನು ಸಂಘಟನೆ ಮಾಡಲಾಯಿತು. ಈ ಸಂಘಟನೆಯ ಉಪಾಧ್ಯಕ್ಷರಾದ ಈರಪ್ಪ ಖೇಡ್ಗರ್, ಪ್ರಧಾನ ಕಾರ್ಯದರ್ಶಿಯಾದ ಸುರೇಶ್ ದುದ್ನಿಕರ್, ಕಾರ್ಯದರ್ಶಿಯಾದ ಅವಿನಾಶ್ ನಾಯ್ಕೋಡಿ, ಸಂಘಟನೆ ಕಾರ್ಯದರ್ಶಿಯಾದ ಬಸವರಾಜ್ ನಾಯ್ಕೋಡಿ, ಸದಸ್ಯರಾದ ಹನುಮಂತ್ ಖೇಡರ್, ಸಿದ್ದಪ್ಪ ನಾಯ್ಕೋಡಿ, ಸೈದಪ್ಪ ದುದ್ನಿಕರ್, ಆಕಾಶ್ ನಾಯ್ಕೋಡಿ, ಭೀಮಾ ಖೇಡರ್, ದೇವಪ್ಪ ಖೇಡರ್, ಯಲ್ಲಪ್ಪ ನಾಯ್ಕೋಡಿ, ಪ್ರವೀಣ್ ನಾಯ್ಕೋಡಿ ಅವರು ಸೇರಿದಂತೆ ಸದಸ್ಯತ್ವ ಮಾಡಲಾಯಿತು.